ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ದಿನ ಸರ್ ಕುತ್ಕೊಂಡೆ ತಾವು ದಯವಿಟ್ಟು ನೋಡ್ಬೇಕು ಸರ್. ಇದು
ಮಾತಾಡಲ?
ಮಾತಾಡಿ.
ಈಗಾಗಲೇ ಏನು ದಲಿತ ಸಂಘರ್ಷ ಸಮಿತಿಯವರು ಮನವಿ ಕೊಟ್ಟಿದ್ದೀರಿ, ನನ್ ಗಮನಕ್ಕೆ ಬಂದಿದೆ. ಮೊನ್ನೆ ಶಾಸಕರು ಮತ್ತು DS ಇಲ್ಲಿ ಬಂದಿದ್ದಾಗಲೇ ನನಗೆ ಮಾತಾಡಿದ್ರು. ಆಮೇಲೆ ಇದಕ್ಕೆ ಪರಿಹಾರ ಏನು ಅಂತ ಕೂಡ ಸೂಚನೆ ಮಾಡಿದ್ದೀನಿ ನಾನು ಅವರಿಗೆ. ಸೊ ಹಿಂದೆ ಅದು ಏನೇ ಆಗಿರ್ಲಿ, ನ್ಯಾಯಯುತವಾಗಿ ಕಾನೂನು ಪ್ರಕಾರವಾಗಿ ಬಹುಸಂಖ್ಯಾತರಿರ್ತಕ್ಕಂಥ ಅದು ಪ್ರಮುಖವಾಗಿರ್ತಕ್ಕಂಥ ಜಾಗ ಮುದಿಗೆರೆ, ನನಗೂ ಗೊತ್ತಿದೆ ಅದ್ರ ಬಗ್ಗೆ.
ಕಂದಾಯ ಗ್ರಾಮ.
ಸೊ ಅಲ್ಲೇ ನಡಿಬೇಕು. ಅದು ನಡಿಲಿಕ್ಕೆ ಏನ್ ವ್ಯವಸ್ಥೆ ಬೇಕು ಅಂತಂದ್ರೆ ಒಂದು ಆದೇಶ ಆಗಬೇಕು. ಆದೇಶ ಆಗ್ಬೇಕು ಅಂದ್ರೆ ನನಗೆ ಆ ZPC ಅವರಿಂದ ಪ್ರಪೋಸಲ್ ಬರಬೇಕು. ಶನಿವಾರನೇ ಅವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ, ಇವತ್ತು ನನಗೆ ಕಳಿಸ್ಕೊಡ್ತಾರೆ. ಸೊ ಆ ಕಾರಣಕ್ಕಾಗಿ ಆ ಪ್ರಪೋಸಲ್ ಬಂದ ತಕ್ಷಣ ನಾವು ಏನು ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು, ನಾನು ಪರ್ಮಿಷನ್ ಅನುಮತಿ ಕೊಡಬೇಕು, ಅದನ್ನು ಕೊಡೋ ಕೆಲಸವನ್ನ ನಾವು ಮಾಡ್ತೇವೆ. ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಡ್ತೇವೆ. ಆಮೇಲೆ ಇವತ್ತು ಏನು ನಿಮ್ಗೆ 8 ದಿನದ ಅನಾನುಕೂಲ ಆಗಿದೆ, ಆ ಅನಾನುಕೂಲ ಗೊತ್ತಾಗಿದ್ರಿಂದಾನೇ ನಾನು ಇಲ್ಲಿ DVG ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ರಿಂದ ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮ್ ಜೊತೆ ಮಾತಾಡಿ ನಿಮ್ಗೊಂದು ಭರವಸೆ ಕೊಟ್ಟು ಮತ್ತೆ ಈ ಧರಣ ಮುಂದುವರಿಯಬೇಕಾದಂತ ಅಗತ್ಯ ಇಲ್ಲ. ದಯಮಾಡಿ ನೀವು ಜಿಲ್ಲಾ ಆಡಳಿತದ ಮೇಲೆ ಭರವಸೆ ಇಟ್ಟು ತಾವು ಬರ್ಖಾಸ್ತ್ ಮಾಡಿ. ಇದನ್ನ ನಾನು ನಿಮಗೆ ಪ್ರಪೋಸಲ್ ಬಂದ ತಕ್ಷಣ ನಾನು ಮಾಡ್ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಒಳ್ಳೇದಾಗ್ಲಿ.
ತಮ್ಮ ಮೇಲೆ ಭರವಸೆ ಇದೆ. ಯಾಕಂದ್ರೆ ಇದೇ ಮಾತನ್ನ ಶಾಸಕರು ಬಂದ ಹೇಳಿದ್ರು, ಶಾಸಕರು ಮೇಡಮ್ ಅವರು ನಾವು ಒಪ್ಪಿಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ರಾಜ್ಯ ನಾಯಕರನ್ನು, ನಾನು ರಾಜ್ಯ ನಾಯಕರನ್ನು ಕೋರ್ಕೊಂಡು, ಯಾಕಂದ್ರೆ ಬೆಳಗ್ಗೆ ಬೇಡ್ಕೊಂಡೆ, ನೀವು ಬಂದು ಭರವಸೆಗಳು ಮಾಡೋಂಗಿದ್ರೆ ಆಯ್ತು, ಧನ್ಯವಾದಗಳು. ಯಾಕಂದ್ರೆ 33 ವರ್ಷ ಆಗಿದೆ, ನಮ್ಮ ವಯಸ್ಸೇ ಆಗೋಗಿದೆ, ಇನ್ನು ಸಾಯೋವರೆಗೂ ಬೇಕಾಗಿದೆ, ಎಷ್ಟು ಒಂದೆರಡು ದಿವಸ ಆಗ್ಲಿ ಪರವಾಗಿಲ್ಲ. ದಯವಿಟ್ಟು ತಾವು ಅನುಕೂಲ ಮಾಡ್ಕೊಳ್ಬೇಕು. ನಮ್ಮ ಪಂಚಾಯತಿ ನಾನು ಬಿಟ್ರೇನೆ ಅಲ್ಲಿ ಶಿಫ್ಟ್ ಮಾಡಿ, ಸದ್ಯಕ್ಕೆ ತಾತ್ಕಾಲಿಕ ಶಿಫ್ಟ್ ಮಾಡಿ ನಾವ್ ಇಲ್ಲಿಂದ ಹೋಗ್ತೀವಿ.
ತಾತ್ಕಾಲಿಕವಾಗಿ ಒಂದು ಜಾಗ ಕೂಡ ಹೇಳಿದ್ದೀನಿ, ಯಾವ್ದು ನಮ್ಮ
ಇದೆ ಸಮಯ, ಇದೆ ಸಮಯ, ಇದೆ.
ಸಮುದಾಯ ಭವನ, ಅಂಬೇಡ್ಕರ್ ಭವನ.
ಅಂಬೇಡ್ಕರ್ ಭವನಕ್ಕೆ. ಆ ಕೆಲಸನೂ ನಾನು ಮಾಡಿಸ್ಕೊಡ್ತೀನಿ, ಅದೇ ಹೇಳ್ತಿರೋದು, ಅದನ್ನ ನಾನು ಹೇಳಲಿಲ್ಲ ಅಷ್ಟೇ. ತಾತ್ಕಾಲಿಕವಾಗಿ ನಿಮ್ಗೆ ಅಲ್ಲಿಗೆ ಶಿಫ್ಟ್ ಮಾಡೋ ಕೆಲಸ ಕೂಡ ನಾವು ಮಾಡ್ಕೊಡ್ತೇವೆ. ನನಗೆ ಈ ವಿಷಯ ಗೊತ್ತಾಗಿ 30 ನಿಮಿಷನೂ ಆಗಿಲ್ಲ. ನೀವು 33 ವರ್ಷ ಸಫರ್ ಮಾಡ್ತಾ ಇದ್ದೀರಿ, ನಂಗೊಂದು ಅವಕಾಶ ಕೊಡಿ, ಕ್ಲಿಯರ್ ಮಾಡ್ತೀನಿ.
ನಮಗೆ ದೂರವಾಣಿ ಮೂಲಕ ಹೇಳ್ಬಿಟ್ರು ಅಂಬೇಡ್ಕರ್ ಭವನ.
ನಾವ್ ಇಲ್ಲಿಂದ
ನೀವು ಅದಕ್ಕೆ ಯಾಕೆ ನೀವು ಇದು ಮಾಡ್ತೀರಿ?
ಒಂದಿನ 2 ದಿನ
ಇಲ್ಲ ಇಲ್ಲ ಸರ್,
8 ದಿನದಿಂದ ಯಾಕೆಂದ್ರೆ ನಾವು ನಮ್ಮ ಮಾತಿನ ತಾವು ಬೆಲೆ ಕೊಡ್ಲೇಬೇಕು. ಯಾಕೆಂದ್ರೆ ನಾನೇ ನೇರವಾಗಿ ಯಾಕೆ ಬಂದ್, ನೀವು ನನ್ನ ನಿಮ್ ಸಮಸ್ಯೆ ಗೊತ್ತಿರೋದ್ರಿಂದಾನೇ ಬಂದಿದ್ದೇನೆ. ದಯಮಾಡಿ ಬೇಡಿ, ನನ್ನ ಜವಾಬ್ದಾರಿ ಮೇಲೆ ಹಾಕಿ ನನಗೊಂದು ಅವಕಾಶ ಕೊಡಿ, ನಾನು ಕ್ಲಿಯರ್ ಮಾಡ್ತೀನಿ. ದಯಮಾಡಿ ನಂಬಿ ಭರವಸೆ ಕೊಡಿ, ದಯಮಾಡಿ.
ಇಲ್ಲ ಇಲ್ಲ ಬಂಧುಗಳೇ, ಈಗ ನಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಭರವಸೆ.
ತುಂಬಾ ಸಂತೋಷ ಅವರಿಗೆ.
ನಾವು ಋಣಿ.
ನಮ್ಮ ದಲಿತರ ಪರವಾಗಿ, ಬಡವರ ಪರವಾಗಿ ಇರ್ತಕ್ಕಂಥ ಕಾಳಜಿಗೆ ನಾವು ನಮ್ಮೆಲ್ಲಾ ಸಂಘಟನೆಗಳ ಪರವಾಗಿ ಮತ್ತು ಮುದಿಗೆರೆ ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಅದೇ ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳಲ್ಲಿ ಕೂಡ ನಮ್ಮದೊಂದು ಕೂಡ ಮನವಿ ಏನಂದ್ರೆ, ಸರ್ ಈಗ ನಾವು ಆಗ್ಲೇ ತುಂಬಾ ಸಫರ್ ಆಗೋಗಿದ್ದೀವಿ, ತಮ್ಮ ಮಾತ್ಮೇಲೆ ಗೌರವ ಇಲ್ಲ ಅಂತಲ್ಲ, ಹಂಗಂತ ತಮ್ಮ ಮಾತನ್ನ ಧಿಕ್ಕರಿಸ್ತಾ ಇದ್ದೀವಿ ಅಂತಲ್ಲ, ನಮಗಲ್ಲಿ ಬಂದ್ರೇನೆ ಅಲ್ಲಿ ಗ್ರಾಮ ಪಂಚಾಯತ್ ಕಾರ್ಯ ಅಲ್ಲಿ ತಾವು ವರ್ಗಾವಣೆ ಮಾಡಿದ್ರೇನೆ ನಮ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಆ ತರ ನಾವು ನಿರ್ಧಾರ ತಗೊಂಡ್ಬಿಟ್ಟಿದ್ದೀವಿ. ದಯಮಾಡಿ ನಮ್ಮನ್ನ ಅನ್ಯತಾ ತಾವು ಭಾವಿಸಬಾರ್ದು, ತಮ್ಮ ಮೇಲೆ ಗೌರವ ಇದೆ, ನಮ್ ಮಾಡ್ಕೊಡಿ. ಆ ತಕ್ಷಣನೇ ನಾವು ಇಲ್ಲಿಂದ ತಮ್ಮ ಮಾತಿಗೆ ಬೆಲೆ ಕೊಟ್ಟು ತಮ್ಮ ಗೌರವ ಕೊಟ್ಟು ನಾವು ಇಲ್ಲಿಂದ ಹೋಗ್ತೀವಿ. ಅಲ್ಲಿವರೆಗೂ ನಾವು ಶಾಂತಿಯುತವಾಗಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ ಸರ್. ಪ್ಲೀಸ್ ದಯವಿಟ್ಟು ಅದನ್ನ ನಮ್ಮ ಮನವಿಯನ್ನು ತಾವು ಸ್ವೀಕರಿಸಿ.
ಅನ್ಯತಾ ಭಾವಿಸ್ಬೇಡಿ ಸರ್. ಅದು ನಮ್ಮ
ಅಲ್ಲ, ನಮ್ಗೆ ಏನಂದ್ರೆ ಈಗ ನನ್ನ ಗಮನಕ್ಕೆ ಬಂದದ್ದಾಗ್ಲಿ ಅಂದ್ರೆ ನಾನು ಕಾರ್ಯೋನ್ಮುಖನಾಗಿದ್ದೀನಿ, ವಿಷಯ ಗೊತ್ತಾದ ತಕ್ಷಣ ಬಂದಿದ್ದೀನಿ.
ನಾವು ಆ ತರ ತೀರ್ಮಾನ ಆಗಿದೆ.
ಇದಿಷ್ಟು ನಾನು ಮಾಡ್ತಾ ಇದ್ದೀನಿ ಅಂದಾಗ ಬಹುಶಃ ತಾವು ಕೂಡ ಜಿಲ್ಲಾಡಳಿತ ಯಾವ ರೀತಿ ಸ್ಪಂದಿಸ್ತಾ ಇದೆ ಅಂತ ನಮ್ಗೆ ಗೊತ್ತಾಗತ್ತೆ.
ಹೌದು.
ಆಮೇಲೆ ಈಗ ಹೇಳಿದ್ರಿ ನೀವು 8 ದಿನದಿಂದ ಬಿಸಿಲಲ್ಲಿ ಹೊಟ್ಟೆ ಹಸ್ಕೊಂಡಿರ್ಬೇಕಾದ ಅಗತ್ಯ ಇಲ್ಲ. ಆಮೇಲೆ ಈ ಸ್ಪಂದಿಸದೇ ಇರೋ ಜಿಲ್ಲಾಡಳಿತ ಇದ್ರೆ ನಾನು ಒಪ್ಕೋತಾ ಇದ್ದೆ. ನಾನೇ ಖುದ್ದು ಬಂದು ನಿಮ್ಮ ಮುಂದೆ ನಿಂತು ಭರವಸೆ ಕೊಟ್ಟಾಗ ನನ್ನ ಜವಾಬ್ದಾರಿ ಅಂತ ಒಪ್ಕೊಂಡಿರೋದ್ರಿಂದ ದಯಮಾಡಿ ನನ್ನ ಮಾತಿಗೂ ಕೂಡ ತಾವು ದಯಮಾಡಿ ಬೆಲೆ ಕೊಡಿ. ನಾನು ಯಾವ್ದ್ರ ಬಗ್ಗೆ ನಿಮ್ಮ ಅನ್ಯತಾ ಭಾವಿಸ್ತಾ ಇಲ್ಲ. ನಿಮ್ಮ ಅಭಿಮಾನಕ್ಕೆ ಮತ್ತು ನಿಮ್ಮ ಭಾವನೆಗಳಿಗೆ ನಾನು ಗೌರವಿಸ್ತೀನಿ. ಅದು ಡೆಫಿನೆಟ್ ಆಗಿ ನನಗಿದೆ, ಇಲ್ಲ ಅಂತಲ್ಲ. ಆದ್ರೆ ಬಿಸಿಲಿನಲ್ಲಿ ಒಬ್ಬ ಹೆಣ್ಮಕ್ಳೆಲ್ಲ ಇಷ್ಟೊಂದು 8 ದಿನ ಆಗಿದೆ, ನನಗೆ ಒಂದು ದಿನ ಟೈಮ್ ಕೊಡಿ. ಇವತ್ತೊಂದು ದಿನ ಟೈಮ್ ಕೊಟ್ರೆ ಅದಕ್ಕೆ ನಾನು ನಿಮ್ಗೆ ಏನ್ ಪರಿಹಾರ ಕೊಡ್ಬೇಕೋ ಕೊಡ್ತೀನಿ.
ಇಷ್ಟು ದಿನ ಅನುಭವಿಸ್ಬಿಟ್ಟಿದ್ವಿ ನಿಮ್ ಮಾತು ಬೆಲೆ ಕೊಟ್ಟು
ಅದು ಬೇಡ ಅಂತಾನೆ ಹೇಳ್ತಾ ಇರೋದು.
ಇಲ್ಲ ಸರ್, ಪ್ಲೀಸ್.
ಇನ್ನೊಂದ್ ದಿನ ಇದ್ದೋಗ್ತೀವಿ ಸ್ವಾಮಿ.
ಅದು ಯಾಕೆ ಸುಮ್ನೆ ಅನ್ಯತಾ ಯಾಕೆ ಅಂತ ಅಷ್ಟೇನೇನಿಲ್ಲ,
ಇಲ್ಲ ಸರ್,
ಹಾ,
ಅಲ್ಲ ಸಿದ್ದೇಶ್, ನೀವು ಅನ್ಯತಾ ಭಾವಿಸ್.
ಅನವಶ್ಯಕೆಗೆ ಯಾಕೆ ಇಲ್ಲ ಬೇಡ.
ನೀವು ನಮ್ಮ ಗ್ರಾಮಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗಿ ಎಲ್ಲಾ ರೀತಿಯ ಸನ್ಮಾನಗಳು ಮಾಡ್ಕೊಳ್ತಾ ನಿಮ್ ಮಕ್ಕಳಂತ ನಾವು ನೋಡ್ಕೊಂತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಬೇಡ್ಕೊಂತೀವಿ ಸ್ವಾಮಿ.
ನಮ್ಮ ಕೆಲಸ ಅಷ್ಟೇ, ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ, ನಾವು ನಮ್ಮ ಕರ್ತವ್ಯ ಅಷ್ಟೇ ಮಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿಗಳಿಗೆ ಜಯವಾಗಲಿ.
ದಯಮಾಡಿ.
ಸದ್ಯ ತಾತ್ಕಾಲಿಕ.
ಅಲ್ಲ, ನಾನು ನಿಮಗ್ ಬಿಡ್ತೀನಿ, ನಾನು ಒತ್ತಾಯ ಮಾಡೋದಿಲ್ಲ. ನಾನು ನನ್ನಿಂದ ಏನಾಗಬಹುದು ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಸಕಾರಾತ್ಮಕವಾಗಿ ಪ್ರಯತ್ನ ಇರುತ್ತೆ. ಆದ್ರೆ ಅದು ಆಡಳಿತಾತ್ಮಕ ವಿಚಾರ ಆದ್ರಿಂದ ನನಗೆ ಪ್ರಸ್ತಾವನೆ ಬಂದು ನಾವು ಪರಿಶೀಲನೆ ಮಾಡಿ ಆದೇಶ ಮಾಡಕ್ಕೆ ಬಹುಶಃ ಇವತ್ತಾಗ್ಬೋದು, ನಾಳೆ ಆಗ್ಬೋದು. ಅಲ್ಲಿವರೆಗೂ ನನ್ನ ಗಮನಕ್ಕೆ ಬಂದ ಮೇಲೆ ಅದು ಅಷ್ಟು ಸುಲಭವಾಗಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಸಮಸ್ಯೆಯನ್ನ ನನ್ನ ಮೇಲೆ ತಗೋತಾ ಇದ್ದೀನಿ. ಆ ಜವಾಬ್ದಾರಿನ ಹೊತ್ಕೋತಾ ಇರೋದ್ರಿಂದ ಬಹುಶಃ ನೀವು ನನ್ನ ನಂಬಬಹುದು. ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಕಾರಣದಿಂದ ವಿನಂತಿ ಮಾಡ್ತಾ ಇದ್ದೀನಿ, ನಾನು ಆಕ್ಷೇಪಣೆ ಮಾಡ್ತಾ ಇಲ್ಲ ಅಥವಾ ನಿಮ್ಮ ಯಾರ ಮೇಲೂ ಬಲವಂತ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ
ಇಲ್ಲ ಸರ್, ಇಲ್ಲ, ನಾನು
ದಯಮಾಡಿ ಪರಿಶೀಲನೆ ಮಾಡಿ.
ಇಲ್ಲ ತಂದೆ, ನಿಮ್ ಮೇಲೆ ಪೂರ್ತಿ ಗೌರವ ಇದೆ. ಆದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು ನಿಮ್ಮನ್ನು ಓವರ್ಟೇಕ್ ಮಾಡೋ ಶಕ್ತಿ ಇದೆ. ಹಂಗಾಗಿ ನಾವ್ ಇಲ್ಲಿರ್ತೀವಿ. ದಯಮಾಡಿ ನಿಮ್ ಕೆಲಸ ನೀವು ಮುಂದುವರ್ಸಿ ನಮ್ಗೆ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಬೇಡ್ಕೊಂತೀವಿ ಸ್ವಾಮಿ.
ಆಯ್ತು, ನಿಮ್ಮ ನೋಡೋಣ, ನಂದು ಎಲ್ಲ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಯೋಚನೆ ಮಾಡಿ. Okay, thank you.
thank you sir.